ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ವಿರಾಗಿಣಿ ಅಕ್ಕ ಮಹಾದೇವಿಯವರ ವಚನ ಹಾಗೂ ಅದರ ಭಾವಾರ್ಥವನ್ನು ತಿಳಿಯೋಣ. ವಚನವು ಹೀಗಿದೆ. ಅಯ್ಯ, ಕತ್ತಲೆಯ ಕಳೆದುಳಿದ ಸತ್ಯ ಶರಣರ ಪರಿಯ ನೀನೆಂಬೆನಯ್ಯ. ಅಯ್ಯ, ಕತ್ತಲೆಯ ಕಳೆದುಳಿದ ಸತ್ಯ ಶರಣರ ಪರಿಯ ನೀನೆಂಬೆನಯ್ಯ. ಘನವನೊಳಕೊಂಡ ಮನದ ಮಹಾನುಭಾವಿಗಳ ಬಳಿವಿಡಿದು ಬದುಕುವೆನಯ್ಯ. ಘನವನೊಳಕೊಂಡ ಮನದ ಮಹಾನುಭಾವಿಗಳ ಬಳಿವಿಡಿದು ಬದುಕುವೆನಯ್ಯ. ಅಯ್ಯ, ನಿನ್ನಲ್ಲಿ ನಿಂದು ಬೇರೊಂದರಿಯದ ಲಿಂಗ ಸುಖಿಗಳ ಸಂಘದಲ್ಲಿ ದಿನವ ಕಳೆಯಿಸಯ್ಯ ಚನ್ನಮಲ್ಲಿಕಾರ್ಜುನ. ನೋಡಿ, ಇಲ್ಲಿ ಪರಿ ಅಂದರೆ ನಡೆ, ಮಹಾನುಭಾವಿ, ಘನವನೊಳಕೊಂಡ ಮನದ ಮಹಾನುಭಾವಿ. ಮಹಾನುಭಾವಿ ಎಂದರೆ ಶರಣ, ಗೌರವಸ್ಥ ಅಥವಾ ಶ್ರೇಷ್ಠವಾದಂತಹ ವ್ಯಕ್ತಿ, ಅತಿಶಯವಾದಂತಹ ಸಾಮರ್ಥ್ಯ ಉಳ್ಳವಂಥವನು. ಬಳಿಬಿಡಿ ಅಂತ ಅಂದರೆ ಬಳಿಬಿಡಿದು ಬದುಕುವೆನಯ್ಯ. ಬಳಿಬಿಡಿ ಅಂತ ಅಂದರೆ ಹಿಂಬಾಲಿಸು ಅಥವಾ ಅನುಸರಿಸು. ಮಿಥ್ಯಜ್ಞಾನ, ತಾಮಸ, ಅವಿದ್ಯೆ, ಮಾಯೆಯಿಂದ ದೂರ ಉಳಿದ ಶರಣರ ನಡೆಯನ್ನ ಉಪಮಿಸುವುದು ಸಾಧ್ಯವಿಲ್ಲ. ನಡೆ ನುಡಿ ಪರಿಶುದ್ಧಿಯಿಂದಾಗಿ ಅವರು ಪಡೆದುಕೊಂಡ ಘನತೆ ವಿಶೇಷವಾದದ್ದು. ಅತಿಶಯವಾದ ಸಾಮರ್ಥ್ಯವುಳ್ಳ ಶರಣರ ಬದುಕನ್ನ ಅನುಸರಿಸಿ ನಡೆಯುವಲ್ಲಿ ಯಾವ ಹಾನಿಯೂ ಇಲ್ಲ. ಇದನ್ನ ಚೆನ್ನಾಗಿ ಬಲ್ಲ ಅಕ್ಕ ಮಹಾದೇವಿಯವರು ಶರಣರ ಬಳಿವಿಡಿದು ಬದುಕಲು ಅಪೇಕ್ಷಿಸುತ್ತಿದ್ದಾರೆ. ಹಾಗೆ ಬದುಕಬಲ್ಲೆನೆಂಬ ವಿಶ್ವಾಸವನ್ನ ವ್ಯಕ್ತ ಕೂಡ ಪಡಿಸ್ತಾ ಇದ್ದಾರೆ. ಹೀಗಿರಬೇಕಾದರೆ ಯಾವಾಗಲೂ ಸದ್ಭಾವನೆ, ಸಚ್ಚಿಂತನೆ, ಸನ್ಮಾರ್ಗದಲ್ಲಿ ನಡೆಯಬೇಕಾಗುತ್ತದೆ. ತನ್ನಲ್ಲಿ ತಾನು ತದ್ಗದಿತವಾಗಬೇಕಾಗುತ್ತದೆ. ಬೇರೊಂದು ಅನ್ಯ ವಿಚಾರ ಅವರಲ್ಲಿ ಸುಳಿಯಲು ಸಾಧ್ಯವೇ ಇಲ್ಲ. ಶಿವಸುಖದಲ್ಲಿ ಇರುವಂತಹ ಲಿಂಗ ಸುಖಿಗಳ ಸಂಘದಲ್ಲಿ ತಾನು ದಿನವನ್ನ ಕಳೆಯಬೇಕೆಂದು ಆಲೋಚನೆಯನ್ನ ಮಾಡ್ತಾ ಇದ್ದಾರೆ. ಅದನ್ನ ಕರುಣಿಸು ನನಗೆ ಎಂದು ಚನ್ನಮಲ್ಲಿಕಾರ್ಜುನನಲ್ಲಿ ಪ್ರಾರ್ಥಿಸುತ್ತಿದ್ದಾರೆ ಅಕ್ಕ ಮಹಾದೇವಿಯವರು ಈ ವಚನದ ಮುಖಾಂತರ. ಅಯ್ಯ, ಕತ್ತಲೆಯ ಕಳೆದುಳಿದ ಸತ್ಯ ಶರಣರ ಪರೆಯ ನೀನೆಂಬೆನಯ್ಯ. ಘನವನೊಳಕೊಂಡ ಮನದ ಮಹಾನುಭಾವಿಗಳ ಬಳಿವಿಡಿದು ಬದುಕುವೆನಯ್ಯ. ಅಯ್ಯ, ನಿನ್ನಲ್ಲಿ ನಿಂದು ಬೇರೊಂದರಿಯದ ಲಿಂಗ ಸುಖಿಗಳ ಸಂಘದಲ್ಲಿ ದಿನವ ಕಳೆಯಿಸಯ್ಯ. ನಿನ್ನಲ್ಲಿ ನಿಂದು ಬೇರೊಂದರಿಯದ ಲಿಂಗ ಸುಖಿಗಳ ಸಂಘದಲ್ಲಿ ದಿನವ ಕಳೆಯಿಸಯ್ಯ ಚನ್ನಮಲ್ಲಿಕಾರ್ಜುನ. ದಿನವ ಕಳೆಯಿಸಯ್ಯ ಚನ್ನಮಲ್ಲಿಕಾರ್ಜುನ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಶರಣು.